ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಮ್ಮೂರಿನ ಅಂದರೆ ಒಂದು ಊರು ಒಂದು ಮುಂದಿನ ಬೆಳವಣಿಗೆ ಹೇಗಿರುತ್ತೆ ಅನ್ನೋದು ಇಂದಿನ ಯುವಕರಿಂದನೇ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆಯೇ ಇಂದಿನ ಯುವಕರಲ್ಲಿ ಒಗ್ಗಟ್ಟಿದ್ದರೆ, ಇವಾಗಿರೋ ಅಂಥ ಹುಡುಗರಲ್ಲಿ ಒಗ್ಗಟ್ಟು ಅನ್ನೋದು ತುಂಬ ಬಲವಾಗಿರಬೇಕು. ಸೊ ಹಾಗಿದ್ದರೆ ಮಾತ್ರ ಊರಿನ ಮುಂದಿನ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ವಿಷಯದಲ್ಲಿ ನಮ್ಮೂರು ತುಂಬ ಗ್ರೇಟ್ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ. ಸೊ ಯಾಕಂದರೆ ನಮ್ಮೂರಿನ ಯುವಕರಲ್ಲಿ ಫಸ್ಟಿಗೆ ಒಂದು ಗ್ರೂಪ್ ಅಂತ ಮಾಡ್ಕೊತಾರೆ. ಸೊ ಆ ಗ್ರೂಪ್ನಲ್ಲಿ ಯಾರದೇ ಬರ್ತ್ಡೇ ಆಗಲಿ, ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ಗ್ರೂಪ್ನಲ್ಲಿ ತುಂಬ 40, 45, 50 ವರ್ಷದ ಒಳಗಡೆ ಇರೋವಂಥ ಯಾರದೇ ಆದರೂ ಕೂಡ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗೆಯೇ ಇವತ್ತು ಕೂಡ ಯುವಕರ ಸಂಘ ಅಂತ ಇರುತ್ತಲ್ಲ, ಸೊ ಅದರಲ್ಲಿ ಅಧ್ಯಕ್ಷರ ಸ್ಥಾನ ವಹಿಸಿದ್ದಾರೆ ಅಂದರೂ ತಪ್ಪಾಗಲ್ಲ. ಆ ಥರ ಇವರು ಅವ್ರದ್ದು ಬರ್ತಡೇ ಇರೋದ್ರಿಂದ ಸೊ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು ಎಲ್ಲ ಯುವಕರು. ನಮ್ಮೂರು ಚಿಕ್ಕ ಊರು, ತುಂಬ ದೊಡ್ಡ ಊರೇನಲ್ಲ. ಸೊ ಸ್ವಲ್ಪ ಅಂದರೆ 40ರಿಂದ 45 ಮನೆಗಳಿರೋದೇ ಹೆಚ್ಚು. ಸೊ ಆ ಮನೆಗಳಿಗೆ ಒಬ್ಬೊಬ್ಬರು ಯುವಕರು ಅಂದರೆ ಒಂದು 40ರಿಂದ 50 ಯುವಕರಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ. ಈ ಬೇರೆಯವರೆಲ್ಲ ಫ್ರೆಂಡ್ಶಿಪ್ನಲ್ಲಿ ಒಂದು ಬರ್ತಡೇ ಫಂಕ್ಷನ್ ಏನಾದ್ರು ಬಂದರೆ, ಅವು ಬರ್ತಡೇ ಯಾರ್ದಿರುತ್ತೆ, ಸೊ ಅವ್ರದ್ದೆಲ್ಲ ಫುಲ್ ಪಾರ್ಟಿ ಮಾಡಿಸಿ, ಕುಡಿಯೋದಕ್ಕೆ ತಿನ್ನಲಿಕ್ಕೆ ಅಂತ ಎಲ್ಲ ಖರ್ಚು ಮಾಡಿಸಿ, ಲಾಸ್ಟ್ ಎಂಡಿಗೆ ಏನಿಲ್ಲ ಅಂದರೂ ಒಂದು 10ರಿಂದ 15 ಸಾವಿರ ರೂಪಾಯಿ ಬಿಲ್ ಮಾಡಿ ಇಟ್ಟಿರ್ತಾರೆ. ಸೊ ಈ ನಮ್ಮ ಊರಿನಲ್ಲಿ ಅಂದರೆ ಒಬ್ರದ್ದು ಯುವಕರ ಸಂಘ ಅಂತ ಏನಿದೆ, ಸೊ ಒಬ್ರದ್ದು ಬರ್ತಡೇ ಅಂತ ಆದರೆ, ಸೊ ಬರ್ತಡೇ ಯಾರ್ದಿರುತ್ತೆ ಅವ್ರದ್ದನ್ನು ಬಿಟ್ಟು ಉಳಿದೋರೆಲ್ಲ ಕೂಡಿ ಅಮೌಂಟ ಕಲೆಕ್ಟ್ ಮಾಡಿಕೊಂಡು ಸೊ ನಂತರ ಸೆಲೆಬ್ರೇಟ್ ಮಾಡ್ತಾರೆ. ಇದು ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಹಾಗೆಯೇ ಡ್ಯಾನ್ಸ್ ಕೂಡ ಇರ್ತೈತೆ. ಪ್ರತಿಯೊಬ್ಬರು ಕೂಡ ಎಷ್ಟು ಎಂಜಾಯ್ ಮಾಡ್ತಾರೆ ಅನ್ನೋದು ನೋಡ್ಬೋದು. ಇಲ್ಲಿ ಒಬ್ಬೊಬ್ಬರು ಸ್ಟಾರ್ಟ್ ಮಾಡಿ ಲಾಸ್ಟ್ ಎಂಡಿಂಗ್ ತನಕ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗೆಯೇ ಕೆಲವೊಬ್ಬರು ತುಂಬ ಖುಷಿಯಿಂದ ಇರ್ತಾರೆ. ಹಾಗೆ ಹಾಗೆ ಇನ್ನೊಂದು ವಿಶೇಷ ಅಂದರೆ, ಯಾರದೇ ಬರ್ತಡೇ ಆದರೂ ಕೂಡ ಸೊ ಅವ್ರದ್ದು ಬರ್ತಡೇ ಕೇಕ್ ಜೊತೆ ಸ್ವಲ್ಪ ಅನ್ನದಾನ ಕೂಡ ಮಾಡ್ತಾರೆ. ಸೊ ಅದು ತುಂಬ ಮುಖ್ಯ ಅಂತ ಹೇಳ್ಬೋದು. ಯಾಕಂದರೆ ನಮ್ಮೂರು ದೇವಸ್ಥಾನದ ಮುಂದೆ ನಾವು ಯಾವುದೇ ಫಂಕ್ಷನ್ ಆದರೂ ಅವ್ರವ್ರ ಮನೆ ಮುಂದೆ ಮಾಡಲ್ಲ, ನಮ್ಮೂರು ದೇವಸ್ಥಾನದ ಮುಂದೆ ಆವರಣದ ಮುಂದೆ ಬರ್ತಡೇ ಪಾರ್ಟಿ ಮಾಡೋದು. ಯಾವುದೇ ಹೆಂಗಸರು, ಮಕ್ಕಳು, ದೊಡ್ಡೋರು, ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಬಂದು ಅನ್ನದಾನದಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಎಲ್ಲರದ್ದು ಕೂಡ ಒಂದು ಗ್ರೂಪ್ ಫೋಟೋಸ್ ಕೂಡ ತೆಗಿತಾ ಇದ್ದಾರೆ, ನೋಡ್ಬೋದು ನೀವು. ತುಂಬ ಖುಷಿ ಆಗ್ತೈತೆ ನಮ್ಮೂರ ಬಗ್ಗೆ, ನಮ್ಮೂರ ಯುವಕರ ಬಗ್ಗೆ ಹೇಳ್ಕೊಬೇಕು ಅಂದರೆ ನಮಗೆ ತುಂಬ ಖುಷಿ ಆಗ್ತೈತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಲ್ಲ, ಅಥವಾ ನಿಮ್ಮಲ್ಲೂ ಈ ಥರ ಏನಾದ್ರು ನಡೆಯೋ ಅಂಥದ್ದು ಏನಿದ್ರೆ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸಿ ನನಗೂ ಕೂಡ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you very much.